RC ಮಾಲೀಕರು ಎಲ್ಲಿದ್ರು ಬರ್ಬೇಕು ಅರ್ಜೆಂಟು. ಅರ್ಜೆಂಟ್ ಬರ್ಲಿಲ್ಲ ಅಂದ್ರೆ ಈ ಗಾಡಿನ ತಗೊಂಡೋಗಿ ದೇವಸ್ಥಾನ ಹತ್ರ ಹೊರಗಾಡಿ ಇದೆ, ಹೊರಗಾಡಿ ಹತ್ರ ಸ್ಟಾಪ್ ಮಾಡ್ತೀವಿ. ದಯವಿಟ್ಟು ಬೇಗ ಬನ್ನಿ. 10 ನಿಮಿಷಗಳ ಕಾಲ ಟೈಮ್ ನಿಮ್ಗೆ, ಬೇಗ ಬರ್ಬೇಕು. KA 43 N 5662 ಗಾಡಿ, Innova car, KA 43 N 5662. ಸಾರ್ವಜನಿಕರು ದಯವಿಟ್ಟು
ಲಿಗ ಮಾಡ್ಕೊಳ್ಳಿಲ್ಲ, ನಮ್ಗೆ ಯಾರ್ದು ಅವಶ್ಯಕತೆ ಇಲ್ಲ.
ಸರಿ ಸರಿ ಸರಿ.
ಅಲ್ಲಿ ಬಿಡಕ್ಕೂ ಬಿಟ್ಟರು ಜೊತೆಗೆ ಸೂಟಕ್ಕೆ ಬಿಟ್ಟಿದ್ರು.
ಎಲ್ಲೋ ನಾಲ್ಕು ಜನ ನಿಂತ್ಕೊಂಡು ವ್ಯಾಪಾರ ಮಾಡ್ತಾರೆ.
ಇಲ್ಲಿ ಇಲ್ಲಿ ಎಲ್ಲಿ ಯಾರು ವ್ಯಾಪಾರ ಮಾಡಿದ್ರು ಮಧ್ಯಾಹ್ನ ಓಡ್ಬಾ ಓಡ್ಬಾ ಓಡ್ಬಾ.
ಚಳಿಗಣ ಇದು ಈ ಥರ ಹಾಕೋದು?
I
ಯಾವ ಊರಣ್ಣ?
ಅಣ್ಣ, ದೊಡ್ಡಬಳ್ಳಾಪುರದ ಸಣ್ಣಪ್ಪನಹಳ್ಳಿ.
ಹಾಂ ಹಾಂ. ಮನೆ ಹತ್ರ ಇದ್ರೂ ಹಾಕ್ತೀರಾ? ಮನೆ ಹತ್ರ ಇದ್ರೂ ಹಾಕ್ತೀರಾ?
ನಮ್ಮ ಮನೆ ಹತ್ರ ಇದ್ರೇನಿಲ್ಲ.
ಹಾಂ, ಈ ಥರ ಬೈಲಿಗೆಲ್ಲ ನಾವು ಬಂದರೆ. ಹಾಂ, ಎಷ್ಟು ಕೇರ್ ಮಾಡ್ತೀರಾ ಹಸ್ಗಳ್ಗೆ? ಎಷ್ಟು ಕೇರ್ ಮಾಡ್ತೀರಾ?
ಸುಳ್ಳೇನಣ್ಣ.
ಹೌದು. ಏನು ಹೇಳ್ತೀರಾ ರೇಟು?
ನಾವು 1.50 ಹೇಳ್ತಾ ಇದ್ವಿ.
ನಿಮ್ಮವ ಇವು?
ಹ್ಞೂ,
ಎಷ್ಟು ಹೇಳ್ತೀರಾ ರೇಟು?
ಆಗೋಗಿವೆ.
ಆಗೋಗಿದೆಯಾ? ಎಷ್ಟಕ್ಕೆ?
80, 500 ಕಮ್ಮಿ.
ಹಾಂ.
500 ಕಮ್ಮಿ 80,000.
ಹಾಂ ಹಾಂ. ಯಾವ ಊರಿಗೆ?
ಯಾವ ಹಾವೇರಿ.
ಹಾವೇರಿ ಹೋಗ್ತಾ ಇದೆ. ನಿಮ್ಮದೇ ಊರು?
ಗೆಜ್ಜದಲ್ಲಿ ಪಾಳ್ಯ.
ನಿಮ್ಮದೇನಾ ಇದು?
ಹಾಂ, ನಮ್ಮ.
ನಿಮಗೇನು ಇಂಟ್ರೆಸ್ಟು?
ಹಾಂ.
ನಿಮಗೆ ಇಂಟ್ರೆಸ್ಟಾ ಇದು?
ಹ್ಞೂ, ಮಾಮೂಲಿ ಮನೆಗೆ ಕಟ್ಟೆ ಕಟ್ತಾರಲ್ಲ.
ಕಟ್ಟೆ ಕಟ್ತಾರ.
ಹಾಂ.
ಮತ್ತು ಇವಾಗ ಇಲ್ಲಿಂದ ತೊಗೊಂಡೋಗ್ತೀರಾ?
ಇವಾಗ ಇಲ್ಲಿ ತಗೊಳಲ್ಲ, ಬೇರೆ ಜಾತ್ರೆ ಸಿದ್ಧಗಂಗೆ ಇಲ್ಲ ಮಾಗಡಿ.
ಹಾಂ, ಇಲ್ಲಿ ಒಳ್ಳೊಳ್ಳೆ ಹಸುಗಳಿದಾವಲ್ಲ.
ಇಲ್ಲಿ ಮಾರೋದಷ್ಟೇ, ನಾವು ತಗೊಳಲ್ಲ, ಬೇರೆ ಕಡೆ ಹೋಗಿ ತಗೊಳೋದು.
ಹಂಗೆ.
ಹಾಂ.
ಎಷ್ಟು ಜೊತೆ ಕಟ್ಟಿದ್ರೆ?
ಒಂದೇ ಜೊತೆ.
ಇದೇ ಜೊತೆ ಸೇಲ್ ಆಗಿದೆ.
ಹಾಂ.
ಯಾವ ಜಾತಿ ಇದು?
ಹಳ್ಳಿಕಾರ್.
ಹಳ್ಳಿಕಾರ್. ಹಳ್ಳಿಕಾರ್ ಅಂತಾನೆ ಹೆಂಗೆ, ಏನು ಅದಕ್ಕೆ ಲಕ್ಷಣಗಳು ಏನಿರ್ತವೆ?
ಮಾಮೂಲಿ ಅವು ಕೊಳ್ಳು ಮೂತಿ.
ಹಾಂ.
ಯಾವ ಹಳ್ಳಿಕಾರ್ ಅಂದರೆ ಸಣ್ಣ ರೇಕ್ ಬರ್ಬೇಕು, ಎರಡು ರೇಕು.
ಹಾಂ, ಅಂದರೆ ರೇಕ್ ಅಂದರೆ ಯಾವ ಥರ?
ಮೂತಿ.
ಯಾವುದು?
ತಿಂಡಿ ತಿಂತಾ ಇದ್ದಾವೆ ಇಲ್ಲಿ ಇವಾಗ. ಒಂದು ಸ್ವಲ್ಪ ಚಳಿ ಅಲ್ಲ, ಬೈಲು ಕಾಣಲ್ಲ.
ತಿನ್ನೋದೇ ಬಿಸಿ. ಹಾಂ, ಕಾಣಿಸೋದಿಲ್ಲ.
ಈ ವೈಟ್ ಡ್ರಾಪ್ ಐತಲ್ಲ, ಈ ಡ್ರಾಪ್ ಬರಬೇಕು.
ಹಾಂ ಹಾಂ
ತಿರ್ಗಾ ಈ ಕೊಳ್ಳು ಕೊಳ್ಳು ಜಾಸ್ತಿ ಗಂಧಗಳು ಇರಬಾರ್ದು, ಇರಬೇಕು.
ಹಾಂ ಹಾಂ.
ಕತ್ತು ಗೀತು ಎಲ್ಲ ನೀಟಾಗಿ ಹುಟ್ಟಿರ್ಬೇಕು.
ಇದು ಹಳ್ಳಿಕಾರ್ ಲಕ್ಷಣ.
ಹಾಂ.
ಇನ್ನೂ ಮನೇಲಿ ಇದಾವಾ?
ಇಲ್ಲ, ಇವು ಒಂದೇ ಜೊತೆ ಇದಾವೆ ಹಾಕೊಂಡು.
ಹಾಂ, ಇಷ್ಟು ಇದು ಒಂದಲ್ಲ ಎರಡಲ್ಲ ಇದು?
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಕರುಗಳು.
ಇನ್ನೂ ಅಲ್ಲಾಗಿಲ್ಲ.
ಏನು ಹೇಳ್ತಿದ್ದೀರಾ ರೇಟು ಸ್ಕೂಲಿಗೆ?
4 ಲಕ್ಷ ಹೇಳ್ತಾ ಇದ್ದೀನಿ.
4 ಲಕ್ಷ. ಎಷ್ಟೆಲ್ಲಾಗಿದೆ?
ಎರಡಲ್ಲ.
ಎರಡಲ್ಲ. ಯಾವ ಜಾತಿ ಇದು? ತಳಿ? ಹಳ್ಳಿಕಾರ. ನಿಮ್ಮದೇ ಊರು?
ಇದ್ಲೂರು, ದೇವನಹಳ್ಳಿ ತಾಲೂಕು ಇದ್ಲೂರು.
ಎಷ್ಟು ಜೊತೆ ಕಟ್ಟಿದ್ದೀರಾ ಇಲ್ಲಿ?
20 ಜೊತೆ ಇದೆ.
20 ಜೊತೆ ಕಟ್ಟಿದ್ದೀರಾ? ನಿನ್ನೆಯಿಂದ ಕಟ್ಟಿದ್ದೀರಾ ಮೊನ್ನೆ? ಎಷ್ಟು ಜೊತೆ ಸೇಲ್ ಮಾಡಿದ್ರಾ?
ಇನ್ನೂ ಯಾವ ಸೇಲ್ ಆಗಿಲ್ಲ.
ನೀವು ಯಾವುದು ಸೇಲ್ ಆಗಿಲ್ಲ. ಅಕಸ್ಮಾತ್ ಇಲ್ಲಿ ಸೇಲ್ ಆಗಿಲ್ಲ ಅಂತಂದರೆ ನಿಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೀರಾ?
ಕೊಡ್ತೀವಿ, ಕೊಡ್ತೀವಿ.
ಹೇಳ್ತೀರಾ ನಿಮ್ಮ ನಂಬರ್ ಹಂಗೆ?
99 45
99 45 ಹಾಂ 68 76 10.
68 76 10.
ನಿಮ್ಮ ಹೆಸರು?
ಮುನಿಯಾಂಜನಪ್ಪ.
ಹಾಂ?
ಮುನಿಯಾಂಜನಪ್ಪ.
ಮುನಿಯಾಂಜನಪ್ಪ.